ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. Eshavasyam ವೀಕ್ಷಕ ಬಾಂಧವರಿಗೆ ಅಭಿನಂದನೆಯನ್ನು ಸಲ್ಲಿಸುತ್ತಾ ಇಪ್ಪತ್ತು ಇಪ್ಪತ್ತ ಐದನೆಯ ಇಸ್ವಿಯ ಏಪ್ರಿಲ್ ತಿಂಗಳಿನ ರಾಶಿ ಭವಿಷ್ಯ. ರಾಶಿ ತುಲಾ ರಾಶಿ. ಎಲ್ಲ ಸಮಯವೂ ಕೂಡ ನಮಗೆ ಒಳ್ಳೆಯದಾಗಬೇಕು ಅಂತಂದರೆ ದೇವರ ಅನುಗ್ರಹ ಪೂರ್ತಿ ಬೇಕಾಗುತ್ತದೆ. ಎಲ್ಲ ಸಮಯವೂ ಕೂಡ ನಮ್ಮದೇ ಆಗಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗಾಗಿ ತುಲಾರಾಶಿಯವರಿಗೆ ಷಷ್ಠ ಭಾವದಲ್ಲಿ ಪಂಚಗ್ರಹಗಳ ಯೋಗ. ಷಷ್ಠ, ಅಷ್ಟಮ, ದ್ವಾದಶ ಭಾವಗಳು ಸ್ವಲ್ಪ ಮಟ್ಟಿಗೆ ತೊಂದರೆ ಕೊಡತಕ್ಕಂತಹ ಭಾವಗಳು ಎಂದು ಜ್ಯೋತಿಷ್ಯಶಾಸ್ತ್ರದಲ್ಲಿ ಪ್ರಸಿದ್ಧ ಆಗಿದೆ. ಅಂತಹ ಷಷ್ಠ ಭಾವದಲ್ಲಿ ಪಂಚಗ್ರಹಗಳು, ಅಲ್ಲಿ ಮೂರು ಪಾಪಗ್ರಹಗಳು ಇರುವುದರಿಂದ ತುಲಾರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಈ ತಿಂಗಳು ಅಷ್ಟು ಒಳ್ಳೆಯದಲ್ಲ. ಹಾಗಾಗಿ ತುಲಾರಾಶಿಯ ಅಧಿಪತಿಯಾಗಿರ್ತಕ್ಕಂತಹ ಶುಕ್ರನು ಆರನೆಯ ಭಾವವಾಗಿರ್ತಕ್ಕಂತಹ ಶತ್ರು ಭಾವದಲ್ಲಿ ಶನೈಶ್ಚರ, ರವಿ, ಬುಧ ಹಾಗೂ ರಾಹುಗ್ರಹಗಳೊಂದಿಗೆ ಕೂಡಿ ಇರುವಾಗ ಶತ್ರುಗಳ ಬಾಧೆ ಜಾಸ್ತಿ ಆಗತಕ್ಕಂತಹ ಯೋಗ ಭಾಗ್ಯವನ್ನು ಶುಕ್ರಗ್ರಹನು ತೋರಿಸಿಕೊಡ್ತಾನೆ. ಸಾಂಸಾರಿಕ ಜೀವನದಲ್ಲಿ ಸ್ವಲ್ಪ ಮಟ್ಟಿಗೆ ವೈಮನಸ್ಯ, ದಾಂಪತ್ಯ ವಿರಸವನ್ನು ಕೂಡ ಶುಕ್ರಗ್ರಹನು ತೋರಿಸಿಕೊಡ್ತಾನೆ. ಅದೇ ಆರನೆಯ ಭಾವದಲ್ಲಿ ರವಿಯು ಇರುವಾಗ ಸ್ವಲ್ಪ ಮಟ್ಟಿಗೆ ಆರೋಗ್ಯವನ್ನು ಕೊಟ್ಟರೂ ಸಂಕ್ರಮಣದ ನಂತರದಲ್ಲಿ ಏಳನೇ ಭಾವಕ್ಕೆ ಹೋಗತಕ್ಕಂತಹ ರವಿಯು ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರುಗಳನ್ನು ತೋರಿಸಿಕೊಡ್ತಾನೆ. ಅದೇ ಷಷ್ಠ ಭಾವದಲ್ಲಿ ಬುಧಗ್ರಹನು ಇರುವಾಗ ತುಲಾ ರಾಶಿಯವರಿಗೆ ಮುಂದಿನ ವಿದ್ಯಾಭ್ಯಾಸದಲ್ಲಿ ಯಾವ ಮಾರ್ಗದಲ್ಲಿ ಹೋಗಬೇಕು ಎಂಬ ಚಿಂತೆ, ಆ ಮಾರ್ಗದಲ್ಲಿ ಹೋಗುವಾಗ ಖರ್ಚು ವೆಚ್ಚಾದಿಗಳನ್ನು ಕೂಡ ಬುಧಗ್ರಹನು ತೋರಿಸಿಕೊಡ್ತಾನೆ. ಅದೇ ಷಷ್ಠ ಭಾವದಲ್ಲಿ ಇರತಕ್ಕಂತಹ ರಾಹು ಸಂತಾನ ಭಾಗ್ಯವನ್ನು, ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರುಗಳನ್ನು ತೋರಿಸಿಕೊಟ್ಟರು ಯಾರೆಲ್ಲ ತುಲಾರಾಶಿಯವರು ಷೇರು ಮಾರ್ಕೆಟಲ್ಲಿ ಇರ್ತಾರೋ ಅವರಿಗೆ ಸ್ವಲ್ಪ ಕಷ್ಟ ನಷ್ಟಗಳನ್ನು ಕೂಡ ರಾಹುಗ್ರಹನು ತೋರಿಸಿಕೊಡ್ತಾನೆ. ಅದೇ ಮೀನರಾಶಿಯಲ್ಲಿ ಶನೈಶ್ಚರನು ಇರುವುದರಿಂದ ಷಷ್ಠ ಭಾವದ ಶನಿಯು ಅಷ್ಟು ಒಳ್ಳೆಯದಲ್ಲ. ಹಾಗಾಗಿ ಶನೈಶ್ಚರನ ಆರಾಧನೆಯನ್ನು ಮಾಡುವುದರಿಂದ ಕಬ್ಬಿಣ ವ್ಯಾಪಾರಿಗಳಿಗೆ, ಕಲ್ಲಿನ ವ್ಯಾಪಾರಿಗಳಿಗೆ ಸ್ವಲ್ಪ ಅಭಿವೃದ್ಧಿಯನ್ನು ಶನೈಶ್ಚರನು ಅನುಗ್ರಹ ಮಾಡಿಯಾನು. ಅದೇ ರೀತಿಯಾಗಿ ಎಂಟನೆಯ ಮನೆಯಲ್ಲಿರ್ತಕ್ಕಂತಹ ಗುರುವು ಗುರುಬಲ ಸ್ವಲ್ಪ ಕಮ್ಮಿಯಾಗಿರುತ್ತದೆ. ಹಾಗಾಗಿ ಗುರು ಅನುಗ್ರಹ ಸಿಕ್ಕಿದ್ದೇ ಆದರೆ ನಿಮ್ಮ ಇಷ್ಟಾರ್ಥಗಳು ಖಂಡಿತವಾಗಲೂ ಸಿದ್ಧಿಸುತ್ತವೆ. ಹಾಗಾಗಿ ತ್ರಿಮೂರ್ತಿಗಳ ಆರಾಧನೆ, ಮನೆಯಲ್ಲಿ ವಿಷ್ಣು ಸಹಸ್ರನಾಮ ಪಾರಾಯಣವನ್ನು ಮಾಡುವುದರಿಂದ ಗುರುವಿನ ಅನುಗ್ರಹವನ್ನು ಪಡೆದುಕೊಳ್ಳಬಹುದು. ಒಂಬತ್ತನೇ ಭಾವದಲ್ಲಿರ್ತಕ್ಕಂತಹ ಮಂಗಳಗ್ರಹನು ಭೂ ಸಂಬಂಧಿಯಾಗಿರ್ತಕ್ಕಂತಹ ಕಾರ್ಯಕ್ಷೇತ್ರಗಳಲ್ಲಿ ಸ್ವಲ್ಪ ಮಟ್ಟಿಗೆ ಅಭಿವೃದ್ಧಿಯನ್ನು, ಮಂಗಳಗ್ರಹನು ಭೂ ಸಂಬಂಧ ಭೂಮಿಯಲ್ಲಿ ಸಿಗತಕ್ಕಂತಹ ಲೋಹಗಳ ವ್ಯಾಪಾರದಿಂದ ಅಭಿವೃದ್ಧಿಯನ್ನು ಕೂಡ ಪಡೆದುಕೊಳ್ಳಬಹುದು. ಯಾರೆಲ್ಲ ಸೈಟುಗಳನ್ನು, ಮನೆಗಳನ್ನು ಖರೀದಿಯನ್ನು ಮಾಡಬೇಕಂತ ಮಾಡಿದ್ದೀರೋ ಮಂಗಳಗ್ರಹನು ಅದಕ್ಕೆ ಅನುಕೂಲವಾಗಿ ಇದ್ದಾನೆ. ಅದೇ ತುಲಾರಾಶಿಯಿಂದ ಹನ್ನೆರಡನೇ ಭಾವವಾಗಿರ್ತಕ್ಕಂತಹ ಕನ್ಯಾ ರಾಶಿಯಲ್ಲಿರ್ತಕ್ಕಂತಹ ಕೇತುವು ಯಾರೆಲ್ಲ ಕ್ರೀಡಾ ಕ್ಷೇತ್ರದಲ್ಲಿ ಇದ್ದೀರೋ ಅವರಿಗೆ ಸ್ವಲ್ಪ ಮಟ್ಟಿಗೆ ಪ್ರಗತಿಯನ್ನು ತೋರಿಸಿದ್ದೇ ಆದರೂ ತಿಂಗಳ ಅಂತ್ಯಭಾಗದಲ್ಲಿ ಸ್ವಲ್ಪ ಕಷ್ಟ ಮತ್ತು ನಷ್ಟಗಳನ್ನು ತೋರಿಸಿಯಾನು. ಆರನೇ ಭಾವದಲ್ಲಿರ್ತಕ್ಕಂತಹ ರಾಹು, ಹನ್ನೆರಡನೇ ಭಾವದಲ್ಲಿ ಇರ್ತಕ್ಕಂತಹ ಕೇತುವು ಸಂತಾನಹೀನತೆಯನ್ನು, ಸಂತಾನ ಬಗ್ಗೆ ಚಿಂತೆಯನ್ನು, ಸಂತಾನಕ್ಕೋಸ್ಕರವಾಗಿ ವೈದ್ಯಕೀಯ ಖರ್ಚುಗಳನ್ನು ಕೂಡ ತೋರಿಸಿಕೊಡ್ತಾನೆ. ಈ ರೀತಿಯಾಗಿ ತುಲಾರಾಶಿಯವರ ಗ್ರಹಗತಿಯ ಮೇಲೆಗೆ ಇರತಕ್ಕಂತಹ ಸ್ವಲ್ಪ ಮಟ್ಟಿನ ಕಷ್ಟ ನಷ್ಟಗಳು ಕೂಡ ದೇವತಾ ಅನುಗ್ರಹದಿಂದ ದೂರವಾಗಿ ನಿಮ್ಮ ಇಷ್ಟಾರ್ಥಗಳನ್ನು ಸುಬ್ರಹ್ಮಣ್ಯನು ಅನುಗ್ರಹಿಸಲಿ ಎಂದು ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡುತ್ತಾ ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.